ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಹೇಳ್ತಾ ಇರುವಂಥದ್ದು. ನೀವೇನು ಹೇಳ್ತೀರಿ ಸರ್ ಅದಕ್ಕೆ?
ನಾವು ಹೇಳೋದಲ್ಲ, ಕಾಂಗ್ರೆಸ್ ಅವರೇ ಹೇಳ್ತಾರೆ. ಇವತ್ತು ಕಳೆದ 2 ವರ್ಷಗಳಿಂದ ಪ್ರತಿನಿತ್ಯ ಕೂಡ ಹಲ್ಲೆಗಳು, ದರೋಡೆಗಳು, ಕೊಲೆಗಳು, ಸ್ಟೇಷನ್ ಮೇಲೆ ದಾಳಿ ಮಾಡ್ತಕ್ಕಂಥದ್ದು. ಇವತ್ತೊಬ್ಬ ಬಜರಂಗ ದಳದ ಕಾರ್ಯಕರ್ತನನ್ನು ರಾಜಾರೋಷವಾಗಿ ಜನಗಳ ಮಧ್ಯದಲ್ಲೇ ಇವತ್ತು ಕೊಲೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಗೃಹ ಇಲಾಖೆ ಒಂದು ರೀತಿ ಸತ್ತೋಗಿದೆ ಮತ್ತು ಯಾವುದೇ ರೀತಿಯಾದಂಥ ಕ್ರಮವನ್ನು, ಕಠಿಣ ಕ್ರಮವನ್ನು ತಗೊತಾ ಇಲ್ಲ. ಕಳೆದ ಅಸೆಂಬ್ಲಿಯಲ್ಲೂ ಕೂಡ ನಾನು ಈ ವಿಚಾರವಾಗಿ ಬಗ್ಗೆನೇ ಮಾತಾಡಿದೆ. ಯಾಕಂದರೆ ಇವತ್ತು ಸಾಕಷ್ಟು ಜನ ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಕೂಡ ಇಲ್ಲಿ ಕೊಲೆಗಳನ್ನು ಮಾಡ್ತಕ್ಕಂಥದ್ದು, ಅತ್ಯಾಚಾರವನ್ನು ಮಾಡ್ತಕ್ಕಂಥದ್ದು, ಇದು ಆಡಾಗಲೇ ರಾಜಾರೋಷವಾಗಿ ನಡೀತಾ ಇರ್ತಕ್ಕಂಥದ್ದು. ಇವತ್ತು ರಾಜ್ಯದಲ್ಲಿ ಕಾನೂನಿನ ಸುವ್ಯವಸ್ಥೆ ಕುಸಿದು ಹೋಗಿದೆ. ಇವತ್ತು ದುಷ್ಟರಿಗೆ ಯಾವುದೇ ಭಯ ಇಲ್ಲದ ರೀತಿಯಲ್ಲಿ ಇವತ್ತು ಬೇಕಾಬಿಟ್ಟಿ ರಾಜಾರೋಷವಾಗಿ ಈ ಥರ ಕೃತ್ಯಗಳನ್ನು ಎಸಗ್ತಾ ಇದ್ದಾರೆ. ಇವತ್ತೇನು ಮಂಗಳೂರಲ್ಲಿ ಒಬ್ಬ ಹಿಂದೂ ಕಾರ್ಯಕರ್ತರನ್ನ ಹತ್ಯೆಯನ್ನು ಮಾಡಿದ್ದಾರೆ, ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಆದಷ್ಟು ಶೀಘ್ರದಲ್ಲಿ ಯಾರು ದುಷ್ಕರ್ಮಿಗಳಿದ್ದಾರೆ ಅವರನ್ನು ಬಂಧಿಸಬೇಕು ಮತ್ತು ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆ ಆಗದ ರೀತಿಯಲ್ಲಿ ತಗೊಳ್ಬೇಕು. ಆದರೆ ಎಷ್ಟೇ ನಾವು ಅಸೆಂಬ್ಲಿಯಲ್ಲಿ ಹೊರಗಡೆ ಹೇಳಿದ್ರು ಕೂಡ ದಪ್ಪ ಚರ್ಮದ ಈ ಗೃಹ ಸಚಿವರಿಗಿರ್ಬೋದು, ಈ ಸರ್ಕಾರಕ್ಕೆ ಅದನ್ನು ಗಣನೆಗೆ ತಗೊತಾ ಇಲ್ಲ. ಇಂಥ ದುಷ್ಟ ಸರ್ಕಾರ ಇರೋವರೆಗೂ ಕೂಡ ಅಪರಾಧಗಳು ಜಾಸ್ತಿ ಆಗ್ತಾಯಿದೆ ಅಂತಕ್ಕಂಥ ಮಾತನ್ನು ನಾನು ನೇರವಾಗಿ ಹೇಳ್ತಾ ಇದ್ದೀನಿ.